ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿರಿ. ಈ ವ್ಲಾಗ್ ಬಂದು ಶುಕ್ರವಾರದ ವ್ಲಾಗ್ ನೋಡ್ರಿ. ಇದು ನಾನು ಗುರುವಾರ ಯಾವುದೇ ರೀತಿ ವ್ಲಾಗ್ನ ಮಾಡಿರಲಿಲ್ಲ. ಶುಕ್ರವಾರ ಮತ್ತು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ನಿ ಬೆಳಗ್ಗೆನ. ಇವತ್ತು ನಾಷ್ಟಕ್ಕೆ ನಾನು ಸಣ್ಣ ರವದ ಉಪ್ಪಿಟ್ಟು ಮಾಡಿದ್ನಿ ನೋಡ್ರಿ. ಉಪ್ಪಿಟ್ಟು ಕುದಿಯಾಕತ್ತೈತಿ. ಹಂಗೆ ನಾಷ್ಟ ಮಾಡಿಕೊಂಡು ಸಾನ್ವಿನೂ ಸ್ಕೂಲಿಗೆ ಹೋದ್ಲು, ನಮ್ಮ ಮನೆಯವರು ಕೆಲ್ಸಕ್ಕೆ ಹೋದರು. ಇವಾಗ ನಾನು ಮನೆ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಂಡೀನಿ. ಆವಾಗಲೇನ ಕಸ ಗುಡಿಸಿದ್ನಿ, ನಮ್ಮ ಮನೆಯವರೆಲ್ಲ ಹೋಗೋಕ್ಕೂ ಮುಂಚೆನೇ ಕಸ ಗುಡಿಸಿದ್ನಿ. ನಾಷ್ಟ ಎಲ್ಲ ಮಾಡಿಕೊಂಡು ಇವಾಗ ನಾನು ಮನೆ ಒರ್ಸಾಕತ್ತೇನೆ ನೋಡ್ರಿ. ಯಾಕಂದ್ರೆ ಇವತ್ತು ಫ್ರೈಡೇ, ಎಷ್ಟು ಬೇಗ ನಾನು ಪೂಜೆ ಮಾಡ್ಬೇಕಂತ ಅಂದ್ಕೊಂಡ್ರೂ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಸಣ್ಣ ಪುಟ್ಟ ಕ್ಲೀನಿಂಗ್ ಕೆಲಸ ಇದ್ದು ಹಾಗಾಗಿ ಅವು ನಾನು ಮಾಡ್ಕೊತ ಕುಂತ್ನೇನೆ. ಇದು ಪೂಜೆ ಕೆಲಸ ಲೇಟ್ ಆಯಿತು, ಆದರೂ ಆಗಲಿ, ಲೇಟ್ ಆದ್ರೂ ಆಯಿತು. ಇವತ್ತು ಮಾತ್ರ ಎಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ಬೇಕಂಥೇಳಿ ಕಸ ಎಲ್ಲ ಗುಡಿಸಿದ್ನೆಲ್ಲ ಆಲ್ರೆಡಿ. ಇವಾಗ ಮನೆ ಒರ್ಸಾಕತ್ತೀನಿ. ಮನೆ ಎಲ್ಲ ಒರ್ಸೋದ ಮುಗಿದ್ಮೇಲೆ ಫಸ್ಟ್ ವಾಷಿಂಗ್ ಮಷಿನ್ಗೆ ಬಟ್ಟೆ ಹಾಕತ್ತೇನೆ ನೋಡ್ರಿ. ಯಾಕಂದ್ರೆ ಸ್ನಾನ ಮಾಡಿ ಬನ್ನಿ ಅಂದ್ರೆ ಮತ್ತು ಮೈಲ್ಗೆ ಬಟ್ಟೆ ಎಲ್ಲ ಮುಟ್ಟೋದಾಕತ್ತಂತೇಳಿ ಇವಾಗ ನಾನು ಬಟ್ಟೆಗಳನ್ನೆಲ್ಲ ವಾಷಿಂಗ್ ಮಷಿನ್ಗೆ ಹಾಕಿ ಸ್ನಾನಕ್ಕೆ ಹೋದ್ನಿ ಅಂದ್ರೆ ನಾನು ಏನು ಒಂದು ಜೋಡಿ ಇರ್ತಾವೆ, ಮತ್ತು ನಾಳೆ ಹಾಕ್ಬೋದು ವಾಷಿಂಗ್ ಮಷಿನ್ಗೆ ಅಂತೇಳಿ ಇವಾಗ 2 ದಿವ್ಸದ ಬಟ್ಟೆ ಇದ್ದು ಅವನ್ನೆಲ್ಲನೂ ಇವಾಗ ನಾನು ವಾಶ್ಗೆ ಹಾಕಕತ್ತೀನಿ ನೋಡ್ರಿ. ಇನ್ನೇನು ಪಾತ್ರೆ ಅದು ಎಲ್ಲ ತೊಳೆದು ಮುಗಿಸಿದ್ನ್ಯಾನ. ಮಧ್ಯಾಹ್ನಕ್ಕೆ ಸ್ವಲ್ಪ ಅಡ್ಗೆನ ಮಾಡಬೇಕಿತ್ತು. ಆದ್ರೆ ಫಸ್ಟ್ ಇನ್ನು ಪೂಜೆ ಮಾಡೋದು ಬಿಟ್ನೆ ಅಂದ್ರೆ ಲೇಟ್ ಆತಂದ್ರೆ ಆಮೇಲೆ ಲೇಟ್ ಮಾಡೇನೋ ಪೂಜೆ ಮಾಡಬಾರ್ದು. ಹಾಗಾಗಿ ಒಂದು 10:30 ಒಳಗೆ ಪೂಜೆ ಮುಗಿಸಿರಾತಂತೇಳಿ ಬೇಗ ಬೇಗ ಎಲ್ಲ ಕೆಲಸಗಳನ್ನ ಮಾಡ್ಕೊಳಕತ್ತಿದ್ನಿ. ವಾಷಿಂಗ್ ಮಷಿನ್ಗೆ ಬಟ್ಟೆ ಹಾಕಿ ಸ್ನಾನ ಮಾಡ್ಕೊಂಡು ಬನ್ನಿ. ಇವತ್ತು ತಲೆ ಸ್ನಾನ ಮಾಡಿದ್ದೆ ನೋಡಿರಿ. ಫ್ರೈಡೇ ಮಾತ್ರ ತಲೆ ಸ್ನಾನ ಮಾಡಿನ ನಾನು ಪೂಜೆ ಮಾಡಿರ್ತೇನೆ. ಯಾವಾಗಲೂ ಹಿಂದಿನ ದಿವಸ ರಾತ್ರಿ ನಾನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಮಲಗಿರ್ತೇನೆ. ಆದ್ರೆ ನಿನ್ನೆ ನಾನು ಮಾಡಿರಲಿಲ್ಲ, ಬೆಳಗ್ಗೆನ ಮಾಡ್ಕೊಂಡ್ರಾತಂಥೇಳಿ ದೇವ್ರ ಮನೆ ಏನೂ ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಇವಾಗ ಕ್ಲೀನ್ ಮಾಡಿಕೊಂಡು ಪೂಜೆನ ಮಾಡಬೇಕು. ಸ್ನಾನ ಮಾಡ್ಕೊಂಡು ಬಂದು ನಾನು ರೆಡಿ ಆಗಾಕತ್ತೇನೆ ನೋಡ್ರಿ. ಈಗ ಒಂದು ಮಾಯ್ಶ್ಚರೈಸರ್ ಹಚ್ಕೊಂಡು, ಫೇರ್ ಆ್ಯಂಡ್ ಲವ್ಲಿ ಹಚ್ಕೊಂಡು ಪೌಡ್ರ್ ಹಚ್ಕೊಳಕತ್ತೀನಿ. ಒಂದು ಸ್ಟಿಕ್ಕರ್ ಇಟ್ಟು ಶೃಂಗಾರ ಇಟ್ಕೊಂಡ್ರೆ ಮುಗೀತು ನೋಡ್ರಿ ನಂದು ರೆಡಿ ಆಗೋದು. ಹಂಗೆ ವಿಭೂತಿನೂ ಹಚ್ಕೊಂಡಿರ್ತೇನೆ. ಬೆಳಗ್ಗೆ ಸಾಯಂಕಾಲ ಮಾತ್ರ ವಿಭೂತಿ ಹಚ್ಕೊಳ್ಳೋದು ಮಿಸ್ ಮಾಡೋಂಗಿಲ್ಲ ನಾನು. ಇನ್ನು ಪೂಜೆ ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು. ಫಸ್ಟ್ ದೇವ್ರನ್ನೆಲ್ಲ ತೆಕ್ಕೊಂಡು ದೇವ್ರದ್ದು ಏನು ಜಗಲು ಐತಲ್ಲ ಅದನ್ನೆಲ್ಲ ಒರೆಸ್ಕೊಂಡು ಮತ್ತು ದೇವ್ರ ಏನದು ಎಲ್ಲ ವಿಗ್ರಹ ಅದಾವಲ್ಲ ಅವನ್ನೆಲ್ಲನೂ ತೊಳೆದಿಟ್ಕೋತೀನಿ. ಮತ್ತು ಗ್ಲಾಸಲ್ಲಿ ನಾನು ನಿಂಬೆಹಣ್ಣು ಹಾಕಿಟ್ಟಿರ್ತಾನಲ್ಲ ನೀರೊಳಗೆ, ಅದನ್ನು ಎಲ್ಲ ತೆಗೆದು ಇವತ್ತು ನಿಂಬೆಹಣ್ಣು ಚೇಂಜ್ ಮಾಡಿ ಗ್ಲಾಸ್ ಎಲ್ಲ ತೊಳೆದು ಎಲ್ಲನೂ ಕ್ಲೀನ್ ಮಾಡಿ ಇಡಬೇಕು ಇವತ್ತು ನೋಡಿರಿ. ಇವಾಗ ಎಲ್ಲನೂ ಕ್ಲೀನ್ ಮಾಡಿ ಒಂದೊಂದೇ ಇಟ್ಕೊಳಕತ್ತೀನಿ. ನನಗೆ ಪೂಜೆ ಮಾಡುವಾಗ ಹೂವಿದ್ರೆ ಏನೋ ಒಂಥರ ಪೂಜೆ ಮಾಡೋಕೆ ಇಂಟ್ರೆಸ್ಟ್ ಬರ್ತೈತಿ. ಆದರೆ ಇವತ್ತು ನೋಡಿರಿ ನನಗೆ ಹೂವು ಸಿಕ್ಕೇ ಇರಲಿಲ್ಲ ಎಲ್ಲೋ, ಹಾಗಾಗಿ ಹಂಗನ ಪೂಜೆ ಮಾಡೀನಿ ಇವತ್ತು.
ಇವಾಗ ಕೆಲಸ ಎಲ್ಲ ಮುಗೀತು ನೋಡ್ರಿ. ಟೈಮ್ ಈಗ 1 ಗಂಟೆ ಹಾಕಿ 5 ನಿಮಿಷ ಐತಿ. ಸಾನ್ವಿನ ಕರ್ಕೊಂಡು ಬರ್ಬೇಕು ಹೋಗಿ. ಇಷ್ಟೆಲ್ಲ ಕೆಲಸ ಮಾಡ್ಕೊಡ್ಕ ಸಾಕಾಗ್ಬಿಡ್ತು. ಅಡುಗೆ ಮಾಡೋಕೆ ಇಂಟ್ರೆಸ್ಟ್ ಇಲ್ಲ ಈಗ, ಆದರೂ ಮಾಡಬೇಕಲ್ಲ. ಹಾಂ, ನಿನ್ನೆ ಸ್ವಲ್ಪ ಸಾಂಬಾರಿತ್ತು, ಬೇಳೆ ಸಾಂಬಾರು, ಅದನ್ನು ಸ್ವಲ್ಪ ಬಿಸಿ ಮಾಡಿಟ್ಟನಿ. ರೈಸ್ ಕಿಟ್ಟು ಬಂದೀನಿ. ಇನ್ನು ಸ್ವಲ್ಪ ಜುನ್ಕ ಮಾಡ್ತೀನಿ ಬಂದ. ಪಲ್ಯ ಮಾಡೋಕ್ಕೆಲ್ಲ ಅಷ್ಟು ಟೈಮ್ ಸಾಲಂಗಿಲ್ಲ, ಹಾಗಾಗಿ ಸ್ವಲ್ಪ ಜುನ್ಕ ಮಾಡಿ ಬಿಸಿ ಬಿಸಿ ರೊಟ್ಟಿ ಮಾಡಿಬಿಡ್ತೀನಿ. ಇವತ್ತು ಇಷ್ಟ ನೋಡ್ರಿ. ಅಡುಗೆ ಕೆಲಸ ಏನ ಜಾಸ್ತಿ ಇಲ್ಲ. ರಾತ್ರಿ ನೋಡೋರತ್ತ ಏನಾದರೂ ಮಾಡಿರತ್ತ, ಇಲ್ಲಾಂದ್ರೆ ನಾಳೆ ಮಾಡಿರತ್ತ ಅಂಥೇಳಿ ಅಂದ್ಕೊಂಡೇನಿ. ದಿನ ಮಧ್ಯಾಹ್ನ ಅಂತ ಇವಾಗ ಇತ್ತೀಚೆಗೆ ಜಾಸ್ತಿ ನಾನು ರೊಟ್ಟಿನ ಮಾಡತ್ತೀನಿ. ಯಾಕಂದ್ರೆ ಸುಮ್ಮ ನನಗೂ ಗ್ಯಾಸ್ಟ್ರಿಕ್ ಆಗತ್ತೈತಿ ಈಗ, ನಮ್ಮ ಮನೆಯವ್ರಿಗೂ ಗ್ಯಾಸ್ಟ್ರಿಕ್ ಮೊದಲಿಂದನೇ ಇತ್ತು. ಅವ್ರಿಗೆ ಹಂಗೆ ಕಡಿಮೆ ಆಗೈತೆ ಅಂತ ಅಂದ್ಬಿಡ್ಕ ಇವಾಗ ನನಗೆ ಶುರು ಆಗಕತ್ತೈತಿ, ಯಾಕೋ ಗೊತ್ತಿಲ್ಲ. ಹಾಗಾಗಿ ಸುಮ್ಮನೆ ಅದು ಇದು ಮಾಡ್ಕೊಂಡು ಏನು ತಿನ್ನೋದು, ರೊಟ್ಟಿನ ತಿಂದ್ರಾತಂತೇಳಿ ನಾನು ರೊಟ್ಟಿನ ಮಾಡತ್ತೇನೆ ಇವಾಗ ಡೈಲಿ. ಇವತ್ತು ಅಷ್ಟೇ ಜುನ್ಕ ಮಾಡಿ ರೊಟ್ಟಿ ಮಾಡಿಬಿಡ್ತೀನಿ. ಒಂದು 5 ನಿಮಿಷ ಐತೆ ನೋಡ್ರಿ. ಇನ್ನು ಆಕಿನಟ್ಟು ಹೋಗಿ ಕರ್ಕೊಂಬರ್ಬೇಕು. ವಾಷಿಂಗ್ ಮಷಿನ್ಕನು ಅರ್ಬಿ ಹಾಕಿದ್ನಿ, ಅವು ಎಲ್ಲ ವಾಶ್ ಆಗ್ಯಾವು, ತೆಗೆದ ಒಣಗಾಕಬೇಕು. ನಾನೊಂದು 15 ದಿವಸ ಆಗಿತ್ತು ನೋಡ್ರಿ ಪೂಜೆನ ಮಾಡಿರಲಿಲ್ಲ. ಅಂದ್ರೆ ನಮ್ಮ ಮನೆಯವರು ಪೂಜೆ ಮಾಡತ್ತಿದ್ರು, ನಾನು ದೀಪ ಎಲ್ಲ ಸಾರಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡೇ ಇರಲಿಲ್ಲ. ಹಾಗಾಗಿ ಇವತ್ತೆಲ್ಲನೂ ನೋಡ್ರಿ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೀನಿ. ಇವಾಗೇನೋ ಒಂಥರ ಸಮಾಧಾನ ಅನ್ಸಾಕೈತು. 15 ದಿವಸದಿಂದ ನಾನೇನು ಊರಿಗೆ ಹೊಂಟೀನಲ್ಲ, ಅವತ್ತಿನ ದಿವಸನ ನಾನು ಬೆಳಗ್ಗೆ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿದ್ನಿ. ಅವತ್ತ ರಾತ್ರಿ ನಾನು ಊರಿಗೆ ಹೋಗ್ಬಿಟ್ನಿ. ನೆಕ್ಸ್ಟ್ ಫ್ರೈಡೇನೂ ನಾನು ಬರಲಿಲ್ಲ, ಅದ್ರ ನೆಕ್ಸ್ಟ್ ಫ್ರೈಡೇ ಬನ್ನಿ. ಆದ್ರೆ ಕ್ಲೀನಿಂಗ್ ಮಾಡೋ ಇದ್ರೊಳಗೆ ನಾನು ದೇವ್ರ ಮನೆ ಕ್ಲೀನ್ ಮಾಡೋಕೆ ಹೋಗಲಿಲ್ಲ. ಬರೀ ಅಡುಗೆ ಮನೆ, ರೂಮು, ಹಾಲು ಇದನ್ನಷ್ಟೇ ಕ್ಲೀನ್ ಮಾಡ್ಕೊಂಡು. ಹಾಗಾಗಿ ಫ್ರೈಡೇ ನೋಡ್ರಿ ಎಲ್ಲನೂ ಕ್ಲೀನ್ ಮಾಡಿ ಪೂಜೆ ಮಾಡೀನಿ. ಎಲ್ಲ ಆಲ್ಮೋಸ್ಟ್ ಕೆಲಸ ಎಲ್ಲ ಮುಗ್ದಂಗೆ ಆಯಿತು. ಇನ್ನು ಸ್ವಲ್ಪ ಅಕ್ಕಿ ಅದಾವೆ ನೋಡ್ರಿ ಇಲ್ಲಿ. ಇವನ್ನ ಅಕ್ಕಿ ಎಷ್ಟು ಕೇರಬೇಕು, ಅದು ಯಾವಾಗ ಕೇರ್ತಾನೋ ಗೊತ್ತಿಲ್ಲ. ದಿನ ಅನ್ಕೊಳಕತ್ತೀನಿ ಕೇರ್ಬೇಕು ಕೇರ್ಬೇಕಂತೇಳಿ, ಆಗವತ್ತ. ಒಂದು ಸ್ವಲ್ಪ ಕೇರಿಟ್ಟನಿ ನೋಡ್ರಿ ಇಲ್ಲಿ, ಪರಾತ್ನಾಗ ಹಾಕಿಟ್ಟೆ ಅವನಷ್ಟೇ ಕೇರಿದೇನಿ. ಇನ್ನೂ ಅಷ್ಟು ಚೀಲದಾವು, ಅವು ಭಾಳ ಹೊಲ್ಸಾಗಿದಾವು. ಹಾಗಾಗಿ ಕೇರಕ್ಕೆ ಇಂಟ್ರೆಸ್ಟ್ ಬರವತ್ತು ನನಗೆ. ಆದರೂ ಕೇರ್ ಇಟ್ಕೋಬೇಕು, ಇಲ್ಲಾಂದ್ರೆ ಎಲ್ಲ ಹಾಳಾಗಿಬಿಡ್ತಾವು. ಹಾಗಾಗಿ ಬರೀ ಇವಾಗ ಸಾನ್ವಿನ ಕರ್ಕೊಂಡು ಬರೋಣಂತ ಸ್ಕೂಲಿಂದ ಕರ್ಕೊಂಡು ಬಂದ ಮೇಲೆ ಮತ್ತು ಅಡುಗೆ ಕೆಲಸನ ನಾನು ಸ್ಟಾರ್ಟ್ ಮಾಡ್ಕೋತೀನಿ. ಸಾನ್ವಿ ಏನೋ ಒಂದು ತೊಗೊಂಬಂದಾಳಂತ ನೋಡ್ರಿ, ಏನು ತೊಗೊಂಬಂದಾಳ ಗೊತ್ತಿಲ್ಲ. ಹಾಂ, ಕಣ್ಣು ಮುಚ್ಕೊಂಡು ಏನು ತೊಗೊಂಬ. ಅಯ್ಯೇ, ಏನಿದು? ಏನಿದೆ? ಹಾಂ, ಸ್ನೋಮ್ಯಾನ್.
ಸ್ನೋಮ್ಯಾನ್.
ಹಾಂ, ಇದೇನಿದೆ?
ಗೊತ್ತಿಲ್ಲ.
ಏನಿದು? ಆ ಸ್ನೋ ಒಳಗಡೆ ಹೋಗ್ತೆ ಸ್ನೋಮ್ಯಾನು, ಇದ್ರ ಮೇಲೆ ಕುತ್ಕೊಂಡು ಸ್ನೋ ಒಳಗಡೆ ಹೋಗೋದು ಹಿಂಗೆ. ಕ್ರಿಸ್ಮಸ್ ಇವಾಗ ಅದಕ್ಕೆ ಮಾಡಿಸಿದ್ರಾ? ಹಾಂ, ಚೆನ್ನಾಗೈತೆ. ಯಾರು ಮಾಡಿದ್ದು?
ನಾನೇ.
ನೀನೇ ಮಾಡ್ದಾ? ಹ್ಞೂ, ಚೆನ್ನಾಗಿದೆ. ಅಲ್ಲಿಡೋದು ಹ್ಞೂ.
ಮತ್ತೆ ಪೈನಾಪಲ್ ಇತ್ತಲ್ಲ, ಎಲ್ಲ ಇತ್ತು.
<laughs> ಬಿಸಾಕ್ಬಿಟ್ಟೆ. ನಾವು ಊರಿಗೆ ಹೋಗಿದ್ವಲ್ಲ ಅವಾಗ ನಿಮ್ಮಪ್ಪ ಬಿಸಾಕೈತೆ, ನಾನು ಬಿಸಾಕಿಲ್ಲ. ಊರಿಗೆ ಹೋಗಿದ್ವಲ್ಲ ಇಬ್ಬರು, ಆವಾಗ ಅಪ್ಪ ಎಲ್ಲ ಬಿಸಾಕ್ಬಿಟ್ಟಿದ್ದಾರೆ. ಸಾನ್ವಿವ ಕಿವ್ಯಾನ ಚಂದಾಗ ಕಾಣಿಸಿಲ್ಲ ಆ ವಿಡಿಯೋದಲ್ಲಿ, ಇನ್ನೊಂದು ಸಾರಿ ತೋರಿಸ್ರಿ ಅಂತೇಳಿ ಕಮೆಂಟ್ ಮಾಡಿದ್ರಿ. ನೋಡ್ರಿ, ಈ ರೀತಿ ಅದಾವು. ಇರಮ್ಮ, ಈ ರೀತಿ ಇಲ್ಲಿ ಏ ಅಳ್ಕ್ಯಾಡ್ಬಿಡಿರಿ. ಇಲ್ಲಿ ಲಾಕ್ ಐತೆ ನೋಡ್ರಿ ಈ ರೀತಿ. ಈ ಕಡೆ ತಿರುಗು. ಇವನ್ನ ನಾನು ಹಾಕೋಬೋದು ನೋಡ್ರಿ, ಅಷ್ಟು ದೊಡ್ಡ ಅದಾವ ಇವ. ಈ ಕಡೆ ತಿರುಗಿ, ಈ ಕಡೆ. ಹಾಂ. ಮತ್ತು ಇನ್ನೊಬ್ಬರು ಕಮೆಂಟ್ ಮಾಡಿದ್ರಿ, ಸ್ಕೂಲಿಗೆ ಗೋಲ್ಡೆಲ್ಲ ಹಾಕಿ ಕಳಿಸ್ಬೇಡ್ರಿ, ಬೆಳ್ಳಿ ಹಾಕ್ರಿ ಅಂತೇಳಿ. ಆದ್ರೆ ಬೆಳ್ಳಿ ಈಕಿ ಮೈಯಾಗ ಸುಡ್ತತಿ, ಕರ್ರಗ ಆಗಿಬಿಡ್ತತಿ, ಚಂದ ಕಾಣಿಸಂಗಿಲ್ಲ.
ಅಮ್ಮ ಏನಕ್ಕೆ?
ಹಾಗಾಗಿ ಗೋಲ್ಡ್ ಹಾಕಿದ್ದೇನೆ ನೋಡ್ರಿ ನಾನು. ಮತ್ತು ಆಕಿ ಸ್ಕೂಲ್ ಒಳಗೆ ಎಲ್ಲ ನೀಟಾಗಿ ನೋಡ್ಕೋತಾರೋ, ಆ ರೀತಿ ಎಲ್ಲ ಏನಿಲ್ಲ.
ಅಮ್ಮ, ಅಮ್ಮ,
ಹಾಗಾಗಿ ಯಾವುದೇ ಭಯ ಇಲ್ದ ಕಳಿಸ್ಬೋದು ಗೋಲ್ಡ್ ಹಾಕಿ.
ಅಮ್ಮ, ಏನಕ್ಕೋ ಇಟ್ಟು ಕರ ಕೆರೀತಿ.
ಹ್ಞೂ. ಯಾಕೆ?
ಗೊತ್ತಿ.
ಬಿಡು, ಕೆರ್ಕೊಬೇಡ, ಸೊಳ್ಳೆ ಕಚ್ಚಿರ್ಬೋದು.
ಇಲ್ಲಿ ಕರ ಕರೀತಿ.
ಹಾಂ, ನೋಡಿ, ಕೆರ್ಕೊಂಡು ಕೆರ್ಕೊಂಡು ರೆಡ್ ಆಗೈತಿ. ಅದಕ್ಕೆ ಈ ಪ್ಯಾಂಟ್ ಹಾಕೋ ಹೋಗಿ, ಪ್ಯಾಂಟ್ ತರಕ್ಕೆ ಹೋಗು. ಅಲ್ಲೈತೆ ನೋಡಿ ಚೇರ್ ಮೇಲೆ. ಹಾಗೆ ಅಡ್ಡಾಡ್ಬೇಡಿ, ನಾ ಚಳಿ ಐತಿ ಜಾಸ್ತಿ.
ಬೆಚ್ಚು.
ಮಧ್ಯಾಹ್ನಕ್ಕೆ ನೋಡ್ರಿ ಜುನ್ಕ ಮಾಡಿದ್ದೀನಿ, ಆಮೇಲೆ ರೊಟ್ಟಿ ಮಾಡಿದ್ದೀನಿ. ಬಿಸಿ ಬಿಸಿ ಜುನ್ಕದ ಜೋಡಿ ತುಪ್ಪ ಹಾಕ್ಕೊಂಡು ತಿಂದ್ರೆ ಅಗದಿ ಮಸ್ತ್ ಟೇಸ್ಟ್ ಇರ್ತೈತಿ. ಹಂಗೆ ಸೌತೆಕಾಯಿ ಈರುಳ್ಳಿನೂ ಕಟ್ ಮಾಡಿ ಇವಾಗ ನಮ್ಮ ಮನೆಯವ್ರಿಗೆ ಊಟಕ್ಕೆ ಕೊಡಾಕತ್ತೀನಿ ನೋಡ್ರಿ. Friends, good evening. ಇವಾಗ ಟೈಮ್ ಬಂದು 7 ಗಂಟೆ ಆಗೈತೆ ನೋಡ್ರಿ. ಮಧ್ಯಾಹ್ನದ ವ್ಲಾಗ್ನ ನಾನು ಇವಾಗ ಕಂಟಿನ್ಯೂ ಮಾಡಕತ್ತೀನಿ. ಈಗ ಇನ್ನೂ ಅಡುಗೆ ಕೆಲಸನೂ ಮಾಡಬೇಕು, ಏನು ಮಾಡ್ಬೇಕು ಅನ್ನೋದು ತಲೆ ಓಡುವ ತೆಗೈತಿ. ಏನಾರ ಒಂದು ಮಾಡ್ಕೊಂಡು ತಿಂತೇವಿ. ಮತ್ತು ಇವತ್ತು ನಾನು ರಾಗಿ ಮಾಲ್ಟ್ ಮಾಡ್ಬೇಕಂತ ಅಂದ್ಕೊಂಡೇನಿ. ಮೊನ್ನೆ ಒಂದು ವಿಡಿಯೋದಲ್ಲಿ ಹೇಳಿದ್ದು ನಾನು ನಿಮ್ಗೆ, ರಾಗಿ ಮಾಲ್ಟ್ ಮಾಡಬೇಕಾದ್ರೆ ನಾನು ಆ ವಿಡಿಯೋನ ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಜೊತೆ ಅಂತೇಳಿ. ನಿನ್ನೇನ ಮಾಡ್ಬೇಕನ್ನಿ, ಆದ್ರೆ ನಮ್ಮ ಮನೆಯವರು ಐಟಮ್ಸ್ ಎಲ್ಲ ತೊಗೊಂಡು ಬರೋದು ಸ್ವಲ್ಪ ಟೈಮ್ ಆಯಿತು. ಹಾಗಾಗಿ ರಾತ್ರಿ ಲೈಟನ್ನು ಇರಲಿಲ್ಲ, ಮಾಡೋಕ್ಕಾಗಲಿಲ್ಲ. ಇವತ್ತು ಹಿಂಗೂ ಸ್ವಲ್ಪ ಫ್ರೀ ಅದೇನಿ, ಹಾಗಾಗಿ ಮಾಡಿರತ್ತಂತೇಳಿ ಇವಾಗ ಮಾಡಕತ್ತೀನಿ. ಬರ್ರಿ, ಇವಾಗ ಯಾವ ರೀತಿ ಮಾಡ್ತೇನೆ ಅಂತೇಳಿ ನಾನು ತೋರಿಸ್ತೇನಂತ. ನಾನು ಸಾನ್ವಿ ಸಣ್ಣಕ್ಕಿದ್ದಾಗ ಇದೇ ರೀತಿ ನಾನು ನೋಡ್ರಿ ಮಾಡಿ ಆಕಿಗೆ ತಿನ್ನಿಸ್ತಾ ಇದ್ದೆ ನಾನು ರಾಗಿ ಸರಿ ಮಾಡಿ. ಇವಾಗ ಅದನ್ನು ನಮಗೂ ಮಾಡ್ಕೊಂಡ್ರಾಯ್ತು, ಇನ್ಮೇಲೆ ಡೈಲಿ ಒಂದು ಗ್ಲಾಸ್ ಕುಡಿದ್ರಾಯ್ತು ಅಂತೇಳಿ ಮಾಡಕತ್ತೇನಂತ. ಬರ್ರಿ, ಇವಾಗ ಯಾವ ರೀತಿ ಮಾಡ್ತೀನಿ, ಯಾವ್ಯಾವ ಐಟಮ್ಸ್ ತೊಗೊಂಡೇನಿ ಅಂತೇಳಿ ಶೇರ್ ಮಾಡ್ಕೊಳ್ತೀನಂತ. ನೋಡ್ರಿ, ಮೊದಲಿಗೆ ಇಲ್ಲಿ ರಾಗಿ ತೊಗೊಂಡಿದ್ದೀನಿ, ಆಮೇಲೆ ಕೆಂಪಕ್ಕಿ ತೊಗೊಂಡಿನಿ ನೋಡ್ರಿ. ಕೆಂಪಕ್ಕಿ ಇಲ್ಲ ಅಂದ್ರೆ ಮಾಮೂಲಿ ವೈಟ್ ರೈಸ್ ಸಿಗ್ತತಲ್ಲ, ಅದನ್ನು ನೀವು ತೊಗೋಬೋದು. ಆಮೇಲೆ ಗೋಧಿ ತೊಗೊಂಡಿದ್ದೇನೆ ನೋಡ್ರಿ.
ಕಡಲೆಕಾಳು, ಶೇಂಗಾ, ಮಡಕೆ ಕಾಳು ತೊಗೊಂಡೀನಿ. ಆಮೇಲೆ ಹೆಸರು ಕಾಳು, ಗೋಡಂಬಿ, ಬಾದಾಮಿ, ಮೆಂತ್ಯಕಾಳು 1 ಚಮಚೆ, ಆಮೇಲೆ ಜೀರಿಗೆ 1 ಚಮಚೆ, ಆಮೇಲೆ ಮೆಣಸು 1 ಚಮಚ ತೊಗೊಂಡೇನಿ ನೋಡಿರಿ. ಇಷ್ಟ ತೊಗೊಂಡೇನಿ. ನಾವು ಇದಕ್ಕೆ ಇನ್ನೂ ಬೇಕಾದ್ರೆ ಮಸೂರ್ ದಾಲ್ ಬರ್ತತಲ್ಲ, ಅದನ್ನೆಲ್ಲ ನಾವು ಯೂಸ್ ಮಾಡ್ಕೋಬೋದು. ಯಾವ ಕಾಳು ಬೇಕಲ್ಲ ನಮ್ಗೆ ಅವನ್ನೆಲ್ಲ ನಾವು ಯೂಸ್ ಮಾಡ್ಕೋಬೋದು. ಆದ್ರೆ ನಾನು ಇಷ್ಟನ್ನು ಉಪಯೋಗಿಸಿ ಇವತ್ತು ರಾಗಿ ಮಾಲ್ಟ್ ಯಾವ ರೀತಿ ಮಾಡೋದು ಅಂತೇಳಿ ತೋರಿಸ್ಕೊಡ್ತೇನಂತ. ಬರ್ರಿ ಇವಾಗ ನೋಡ್ಕೊಂಡು ಬರೋಣ. ಇವಾಗ ಎಲ್ಲ ಥರ ಕಾಳನ್ನು ಅಷ್ಟೇ ನೀಟಾಗಿ ನಾವು ಫ್ರೈ ಮಾಡ್ಕೋಬೇಕು. ಅರ್ಧಂಬರ್ಧ ಹುರ್ಕೋಬಾರ್ದು, ಯಾಕಂತಂದ್ರೆ ಅದು ಹೊಟ್ಟೆಗೆ ಹತ್ತೋದಿಲ್ಲ. ಹಾಗಾಗಿ ನೀಟಾಗಿ ಎಲ್ಲನೂ ನೋಡಿರಿ ಸಿಮ್ಮಲ್ಲೇ ಇಟ್ಕೊಂಡು ನಾವು ಚಂದಾಗ ಇವನ್ನ ಹುರ್ಕೊಳ್ಬೇಕು. ಈ ರಾಗಿ ಮಾಲ್ಟ್ ನೋಡಿರಿ 8 ತಿಂಗಳ ಕೂಸಿಂದ ಹಿಡಿದು 80 ವರ್ಷದ ಅಜ್ಜಿ ತಾತವರೆಗೂ ಎಲ್ಲರೂ ಕುಡಿಬೋದು ಇದನ್ನು. ಇದನ್ನು ಕುಡಿಯೋಕೆ ಇದೇ ಟೈಮ್ ಅಂತೇನಿಲ್ಲ, ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಯಾವಾಗಾದರೂ ಕುಡಿಬೋದು. ನಮ್ಗೆ ಯಾವಾಗ ಹೊಟ್ಟೆ ಹಸಿವು ಆಗ್ತತಲ್ಲ ಅವಾಗ ಊಟ ಮಾಡೋಕೆ ಇಷ್ಟ ಇಲ್ಲ ಅಂತಂದು ಹಾಗೂ ನೋಡಿರಿ ನಾವು ಈ ರಾಗಿ ಮಾಲ್ಟನ್ನ ಮಾಡಿಕೊಂಡು ಕುಡಿಬೋದು. ಇದು ಮಾತ್ರ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಹಾಗಾಗಿ ನಾನು ದಿನ ಇನ್ನೇನು ಹಾರ್ಲಿಕ್ಸು, ಬೂಸ್ಟು ಅದೆಲ್ಲ ಕುಡಿಯೋದು ಬ್ಯಾಡ ಅಂಥೇಳಿ ಇವಾಗ ಮನೇಲೇ ನಾನು ರೆಡಿ ಮಾಡಕತ್ತೀನಿ. ಜೀನಿ ಅಂತೇಳಿ ಸಿಗ್ತತಿ, ಗೊತ್ತಿರ್ಬೋದು ಸುಮಾರು ಜನಕ್ಕೆ. ಆ ಜೀನಿಯನ್ನು ನೋಡಿರಿ ಇದೇ ಥರನ ಸೇಮ್ ಫ್ಲೇವರ್ ಇರ್ತತಿ, ಆದ್ರೆ ಹೊರಗಡೆ ತರಿಸೋಕ್ಕಿಂತ ಮನೇಲೇ ಮಾಡಿಕೊಂಡ್ರು ಬೆಸ್ಟ್ ಅಂತೇಳಿ ನಾನು ಇವತ್ತು ರಾಗಿ ಮಾಲ್ಟನ್ನು ಮಾಡ್ಕೊಳಕತ್ತೀನಿ. ನಾವು ಹಿಂದ್ಕೆ ಒಂದು ಸರಿ ಜೀನಿ ತರಿಸಿದ್ದೀವಿ, ಅದರ ಟೇಸ್ಟನ್ನು ಸೇಮ್ ಇದೇ ರೀತಿಯೇ ಇತ್ತು. ಅದು ಸ್ವಲ್ಪ ಕಾಸ್ಟ್ಲಿ ಆಯಿತು. ಹಾಗಾಗಿ ಇದು ನೋಡಿರಿ ಎಲ್ಲ ಕಾಳನ್ನು ನಾವು ಮನೆಯಲ್ಲಂತೂ ಆಲ್ಮೋಸ್ಟ್ ಎಲ್ಲ ಕಾಳಿದ್ದು ನನ್ನ ಹತ್ರ. ಬರೀ ಗೋಧಿ, ರಾಗಿ ಮತ್ತು ಕೆಂಪಕ್ಕಿ ಅಷ್ಟೇ ತರಿಸ್ಕೊಂಡಿದ್ದು ನಾನು. ಇನ್ನೇನು ಹೆಸರು ಕಾಳು, ಮಡ್ಕೆ ಕಾಳು ಇವೆಲ್ಲ ಪಲ್ಯಕ್ಕೆ ಬೇಕಂತೇಳಿ ನಾನು ತಂದು ಇಟ್ಕೊಂಡು ಬಿಟ್ಟಿರ್ತೇನೆ. ಅವನನ್ನು ಎಲ್ಲನೂ ಹಾಕಿ ಇವಾಗ ಮಾಡ್ಕೊಳಕತ್ತೀನಿ. ಇದಂತೂ ಹೆಲ್ತಿಗೆ ಅಗದಿ ಭಾಳ ಒಳ್ಳೇದು ನೋಡಿರಿ. ನಾವು ಬೆಳಗ್ಗೆ ಒಂದು ಗ್ಲಾಸ್ ಮಾಡ್ಕೊಂಡು ಕುಡ್ದೀವಿ ಅಂತಂದ್ರೆ ನಮಗೆ ನಾಷ್ಟ ತಿನ್ಬೇಕಂತ ಅನ್ಸಂಗೇನೇ ಇಲ್ಲ, ಅಷ್ಟು ಹೊಟ್ಟೆ ಫುಲ್ ಆಗಿಬಿಡ್ತತಿ. ಮತ್ತು ಯಾರೆಲ್ಲ ಡಯಟ್ ಮಾಡತ್ತಿರ್ತಾರಲ್ಲ ಅವರನ್ನು ನೋಡಿರಿ ಇದನ್ನು ಡೈಲಿ ಒಂದು ಗ್ಲಾಸ ಕುಡಿಬೋದು. ಮತ್ತು ಮಕ್ಕಳಿಗೂ ಕೊಡ್ಬೋದು. ಹಾರ್ಲಿಕ್ಸು, ಬೂಸ್ಟು ಇದೆಲ್ಲ ಇವಾಗ ಟಿವಿಲೆಲ್ಲ ತೋರ್ಸಕತ್ತಾರೋ, ಸ್ಲೋ ಪಾಯ್ಸನು ಮಕ್ಕಳಿಗೆಲ್ಲ ಕೊಡಬೇಡ್ರಿ ಅಂಥೇಳಿ. ಹಾಗಾಗಿ ನಾನಂತೂ ತರೋದನ್ನು ನಿಲ್ಲಿಸ್ಬಿಟ್ಟೆನಿ. ಇವಾಗ ಮನೆಯೊಳಗೆ ಇದನ್ನು ಮಾಡ್ಕೊಂಡು ಕುಡಿಯಕತ್ತೀವಿ. ಈ ರಾಗಿ ಮಾಲ್ಟ್ ನೋಡಿರಿ ನಾವು ಉಪ್ಪು ಬೇಕಾದ್ರೆ ಉಪ್ಪು ಹಾಕಿ ಮಾಡ್ಕೋಬೋದು, ಬೆಲ್ಲ ಬೇಕಾದ್ರೆ ಬೆಲ್ಲ ಹಾಕಿ ಮಾಡ್ಕೋಬೋದು. ಇದು ಬೆಲ್ಲ ಹಾಕಿ ಮಾಡಿರೋನು ಟೇಸ್ಟ್ ಇರ್ತತಿ, ಉಪ್ಪು ಹಾಕಿ ಮಾಡಿರೋನು ಟೇಸ್ಟ್ ಇರ್ತತಿ. ಎರಡೂ ರೀತಿ ಕುಡಿಯೋಕೆ ಇಷ್ಟ ಆಗ್ತದೆ ನೋಡಿರಿ. ಹಾಗಾಗಿ ಇವತ್ತು ಹೆಂಗೂ ಸಂಜೆ ಮುಂದೆ ಸ್ವಲ್ಪ ಕೆಲಸನೂ ಕಡಿಮೆ ಇತ್ತು ನನಗೆ. ಮಾಡ್ಬೇಕಂತ ಅನ್ಕೊಳಕತ್ತಿದ್ದು ನಾನು ಎಷ್ಟು ದಿವಸದಿಂದ, ಆದ್ರೆ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಸ್ವಲ್ಪ ಫ್ರೀ ಮಾಡಿಕೊಂಡು ಮಾಡ್ಕೊಳಕತ್ತೀನಿ. ಇವಾಗ ಎಲ್ಲ ಥರದ ಕಾಳುಗಳನ್ನ ನಾನು ನೀಟಾಗಿ ಹುರಿದೇ ಇಟ್ಕೊಂಡೀನಿ. ಇವಾಗ ನೋಡಿರಿ ಮೆಂತೆ, ಜೀರಿಗೆ, ಮೆಣಸು ಇವನು ಮೂರನ್ನೂ ಹಾಕಕತ್ತೀನಿ.
ಜೀರಿಗೆ ಹಾಕೋದ್ರಿಂದ ಡೈಜೆಷನ್ ಕರೆಕ್ಟಾಗಿ ಆಗ್ತತಿ, ಹೊಟ್ಟೆ ಉಬಾರದಂಗೆ ಅನ್ಸೋದಿಲ್ಲ. ಹಾಗಾಗಿ ಒಂದು ಚಮಚ ಜೀರಿಗೆನೂ ಹಾಕ್ಕೊಂಡೆ ನಾನು. ಇವನ್ನ ಭಾಳ ಹುರಿಬಾರ್ದು, ಬೇಗ ಸೀದೋಗ್ಬಿಡ್ತಾವೆ. ಹಾಗಾಗಿ ಸ್ವಲ್ಪ ಲೈಟಾಗನ ಬಿಸಿ ಮಾಡಿ ಆಫ್ ಮಾಡಿ ಆಮೇಲೆ ನಾವು ಇದನ್ನು ಇದು ಬಾಳ್ಗಿ ಕಾದಿರ್ತತಲ್ಲ ಅದ್ರೊಳಗನ ಒಂದು 2 ನಿಮಿಷ ಫ್ರೈ ಮಾಡ್ಕೋಬೇಕು. ನೋಡಿರಿ ಇವಾಗ ಎಲ್ಲ ಕಾಳನ್ನು ನಾನು ಹುರಿದು ಒಂದು ಪರಾತಿಗೆ ಹಾಕಿಟ್ಕೊಂಡಿನಿ. ಇವಾಗ ಇವನ್ನೆಲ್ಲನೂ ಮಿಕ್ಸ್ ಮಾಡಿ ನಾವು ಒಣಗಾಕಿ ಬಿಡಬೇಕು ಸ್ವಲ್ಪ ಹೊತ್ತು. ಒಣಗಿದಾದ್ಮೇಲೆ ಅಂದ್ರೆ ತಣ್ಣಗಾದ್ಮೇಲೆ ನಾವು ಇದನ್ನು ಮಿಲ್ಗಾದರೂ ಹೋಗಿ ಹಾಕಿಸ್ಕೊಂಡು ಬರ್ಬೋದು. ಅಂದ್ರೆ ಫ್ಲೋರ್ ಮಿಲ್ ಇರ್ತತಲ್ಲ ಅಲ್ಲಿ ಹೋಗಿ ನಾವು ಇದನ್ನು ಪುಡಿ ಮಾಡಿಸ್ಕೊಂಡು ಬರ್ಬೋದು. ಇಲ್ಲಂತಂದ್ರೆ ಮಿಕ್ಸಿ ಒಳಗೆ ಮಾಡ್ಕೋಬೋದು. ನಾನು ಇಲ್ಲಿ ಗಿರ್ನಿಗೆ ಹೋಗ್ಬೇಕಂತಂದ್ರೆ ಇಲ್ಲಿ ಗಿರ್ನಿ ಎಲ್ಲಿದಾವ ಅನ್ನೋದು ನನಗೆ ಗೊತ್ತಿಲ್ಲ. ಹಾಗಾಗಿ ನಾನು ಮಿಕ್ಸಿ ಒಳಗೆ ಮಾಡಿರತ್ತಂತೇಳಿ ಮಿಕ್ಸಿ ಒಳಗನ ಇವತ್ತು ಎಲ್ಲ ಪುಡಿ ಮಾಡ್ಕೊಳಕತ್ತಿದ್ನಿ. ನಾನು ಸುಮಾರು ಇದನ್ನು ನೋಡ್ರಿ 1 kg ಅಷ್ಟು ಮಾಡ್ಕೊಂಡಿದ್ನಿ. 1 kg ಅಷ್ಟು ಮಾಡಿರ ಈ ಸುಮಾರು ನಮ್ಗೆ 1 ತಿಂಗಳ ಮ್ಯಾಲೆ ಬರ್ತತಿ. ಹಾಗಾಗಿ 1 kg ಅಷ್ಟು ಎಲ್ಲನೂ ನಾನು ಒಂದೊಂದು ಬೌಲಷ್ಟು ಅಳತೆ ತೊಗೊಂಡು ಹುರಿದ ನೋಡ್ರಿ. ಇವಾಗ ಪರಾತೊಳಗೆ ತಣ್ಣಗಾಕಿಟ್ಟನಿ ನೋಡ್ರಿ. ಇವಾಗ ಎಲ್ಲ ತಣ್ಣಗಾಗೈತಿ. ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ನಾವು ನೈಸಾಗ ಪುಡಿ ಮಾಡ್ಕೋಬೇಕು. ಇವಾಗ ಹಿಟ್ಟೆಲ್ಲ ಇರ್ತತಲ್ಲ ರಾಗಿ ಹಿಟ್ಟು, ಆ ಥರ ಇದನ್ನು ನಾವು ನೈಸಾಗ ನೋಡ್ರಿ ಪುಡಿ ಮಾಡ್ಕೋಬೇಕು. ಮಿಕ್ಸಿ ಜಾರದು ಎಲ್ಲ ಫುಲ್ಲ ಡ್ರೈ ಆಗಿದ್ದನ್ನು ನೋಡಿ ತೊಗೊಳ್ಬೇಕು. ಒಂಚೂರು ನೀರು ಇತ್ತಂದ್ರೂ ಅಷ್ಟೇ ಇದು ನಾವು ಮಿಕ್ಸಿಗೆ ಹಾಕಿ ರುಬ್ಬಿದ ಮೇಲೆ ಒಂಥರ ಗಂಟು ಗಂಟು ಆಗಿಬಿಡ್ತತಿ, ಅವಾಗ ಹಾಳಾಗೋ ಚಾನ್ಸಸ್ ಇರ್ತತಿ. ಹಾಗಾಗಿ ಮಿಕ್ಸಿ ಜಾರನ್ನ ನೋಡಿ ಯೂಸ್ ಮಾಡಿರಿ. ಅಕಸ್ಮಾತ್ ಏನಾದರೂ ಒಂಚೂರು ನೀರದು ಐತಿ ಅಂತಂದ್ರೆ ಒಂದು ಕಾಟನ್ ಬಟ್ಟೆ ತೊಗೊಂಡು ಎಲ್ಲ ನೀಟಾಗಿ ಒರೆಸ್ಕೊಳ್ರಿ, ಆಮೇಲೆ ಪುಡಿ ಮಾಡ್ಕೊಳ್ರಿ. ಇದನ್ನು ನಾವು ಒಂದು ತಿಂಗಳವರೆಗೂ ನಾವು ಸ್ಟೋರ್ ಮಾಡ್ಕೋಬೋದು. ಇದೇನೇನು ಆಗಂಗಿಲ್ಲ. ನೀಟಾಗಿ ಸಾಣಿಗೆಗೆ ಹಾಕಿ ಇಟ್ಕೊಂಡಿವಿ ಅಂತಂದ್ರೆ ಇದೇನು ಹುಳ ಗಿಳ ಏನೂ ಆಗಂಗಿಲ್ಲ ಇದ್ರೊಳಗೆ. ಯಾಕಂದ್ರೆ ನಾವು ಎಲ್ಲ ಕಾಳುಗಳನ್ನ ಹುರಿದ ಮಾಡಿರೋದ್ರಿಂದ ಇದ್ರಾಗ ಹುಳ ಅದು ಏನೂ ಆಗೋದಿಲ್ಲ. ಹಾಗಾಗಿ ಒಂದು ತಿಂಗಳವರೆಗೂ ನೋಡಿರಿ ನಾನು ಇದನ್ನು ಮಾಡಿಟ್ಕೊಂಡೀನಿ. ಒಂದು ತಿಂಗಳು ಅಥವಾ ಒಂದು ತಿಂಗಳ ಮ್ಯಾಲಂತೂ ಬರತತೆ. ಡೈಲಿ ನಾವು 2 ಗ್ಲಾಸ್ ಅಂತೂ ಮಾಡ್ತೇನೆ ನಾನು. ಹಾಗಾಗಿ ಒಂದು ತಿಂಗಳವರೆಗೂ ನಮ್ಗೆ ಬರ್ತತಿ. ನೈಸಾಗಿ ಪುಡಿ ಮಾಡಿಕೊಂಡು ಇವಾಗ ಒಂದು ಸಾನಿಗೆ ಒಳಗೆ ಅಂದರೆ ಜರಡಿ ಒಳಗೆ ಹಾಕಿ ನಾನು ಇವಾಗ ಇದನ್ನು ಹಿಟ್ಟೆಲ್ಲ ಸಪ್ರೇಟ್ ಮಾಡ್ಕೊಳಕತ್ತೀನಿ. ಅಂದರೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಏನಾದರೂ ಕಾಳಿನ ಹಂಗೆ ಉಳಿದಿದ್ದು ಅಷ್ಟೊಂದು ಸಣ್ಣ ಆಗಿಲ್ಲ ಅಂತಂದ್ರೆ ಇದ್ರೊಳಗೆ ಉಳ್ಕೋತತಿ. ನಾವು ಇನ್ನೊಂದು ಸರಿ ಅದನ್ನು ಮಿಕ್ಸಿ ಮಾಡ್ಕೋಬೋದು. ಮಿಕ್ಸಿ ಒಳಗೆ ಸ್ವಲ್ಪ ಟೈಮ್ ಹಿಡಿತತಿ. ನಾವು ಹೋಗಿ ಗಿರ್ನಿಗೆ ಹಾಕಿಸ್ಕೊಂಡು ಬರ್ತೇವೆ ಅಂತಂದ್ರೆ ನೀವು ಗಿರ್ನಿಗೆ ಹೋಗಿ ಹಾಕಿಸ್ಕೊಂಡು ಬರ್ಬೋದು. ನೋಡಿರಿ ಈ ರೀತಿ ನಾನು ಇದನ್ನು ಸಣ್ಣಗೆ ಪುಡಿ ಮಾಡ್ಕೊಂಡೇನಿ. ಎಲ್ಲ ಕಾಳನ್ನು ಅಷ್ಟೇ ನೋಡಿರಿ ಪುಡಿ ಮಾಡಿ ಸಾನಿಸಿ ಇಟ್ಕೊಂಡೀನಿ. 1 kg ಅಷ್ಟು ರೆಡಿ ಆಗೈತಿ. ಇವಾಗ ಇದನ್ನು ಯಾವ ರೀತಿ ರೆಡಿ ಮಾಡೋದು, ಮಾಲ್ಟ್ ಯಾವ ರೀತಿ ಮಾಡೋದು ಅಂತೇಳಿ ನೋಡ್ಕೊಂಡು ಬರೋಣಂತ. ಮೊದಲ ಒಂದು ಬೋಗಣಿ ಇಟ್ಕೊಂಡೇನಿ, ಅದಕ್ಕೆ ಒಂದು ಗ್ಲಾಸ್ ಅಷ್ಟು ನೀರು ಹಾಕೊಳಕತ್ತೇನೆ ನೋಡ್ರಿ. ಯಾಕಂದ್ರೆ ನಾನು ಒಂದು ಗ್ಲಾಸ್ ಮಾಡಿ ತೋರ್ಸಾತೇನೆ ಇವಾಗ ನಿಮಗೆ. ಹಾಗಾಗಿ ಇಬ್ಬರಿಗೆ ಅಂದ್ರೆ 2 ಗ್ಲಾಸ್ ಹಾಕ್ಕೊಳ್ರಿ. ಅದಕ್ಕೆ 1 ಚಮಚದಷ್ಟು ನಾನು ಪೌಡ್ರ್ ಹಾಕ್ಕೊಂಡೀನಿ. ರಾಗಿ ಪೌಡ್ರ್ ಏನು ರಾಗಿ ಮಾಲ್ಟ್ ಪೌಡ್ರ್ ಮಾಡಿ ಇಟ್ಕೊಂಡಿನಲ್ಲ, ಅದನ್ನು 1 ಚಮಚದಷ್ಟು ಹಾಕ್ಕೊಂಡು ಚಂದಾಗ ನಾವು ಇದನ್ನು ಕಲಸ್ಕೋಬೇಕು ಮೊದಲ. ಆಮೇಲೆ ಇದನ್ನು ನಾವು ಸ್ಟವ್ ಆನ್ ಮಾಡಿ ಇಡಬೇಕು. ಗಂಟು ಇರ್ಲಾರ್ದಂಗೆ ಈ ರೀತಿ ಚಂದಾಗ ಕಲಸ್ಕೋಬೇಕು. ಹಂಗೆ ಬಿಸಿ ನೀರೊಳಗೆ ನಾವು ಹಾಕಿದ್ದೀವಿ ಅಂತಂದ್ರೆ ಇದು ಗಂಟು ಗಂಟು ಆಗ್ತತಿ. ಹಾಗಾಗಿ ತಣ್ಣೀರೊಳಗೆ ಫಸ್ಟ್ ಮಿಕ್ಸ್ ಮಾಡಿಕೊಂಡು ಆಮೇಲೆ ಗ್ಯಾಸ್ ಸ್ಟವ್ನ ಆನ್ ಮಾಡಿರಿ. ಇವಾಗ ಇದನ್ನು ನಾವು ಕುದಿಸ್ಕೋಬೇಕು. ಚಂದಾಗ ಕುದಿಬೇಕಿದು. ಅಂದ್ರೆ ಭಾಳೊತ್ತೇನು ಟೈಮ್ ಹಿಡಿಯಂಗಿಲ್ಲ ಇದು. ಕಾಳೆಲ್ಲ ಹುರಿದಿರೋದ್ರಿಂದ ಬೇಗ 1-2 ನಿಮಿಷಕ್ಕೆಲ್ಲ ಕುದ್ದು ಬಿಡ್ತತಿ. ಜಾಸ್ತಿ ಕುದಿಸೋ ಅವಶ್ಯಕತೆ ಇಲ್ಲ ನೋಡಿರಿ. ಇವಾಗ ಚಂದಾಗ ನೀರೊಳಗೆ ಮಿಕ್ಸ್ ಮಾಡಿಕೊಂಡು ನಾನು ಇದನ್ನು ಕುದಿಸ್ಕೊಂಡೇನಿ. ಇವಾಗ ನಾವು ಇದಕ್ಕೆ ಉಪ್ಪು ಹಾಕಿ ನಾವು ಮಾಡ್ತೀವಂತಂದ್ರೆ ಈ ಕುದಿಯೋ ಟೈಮ್ ಒಳಗೆ ನಾವು ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬೋದು. ಇಲ್ಲಂತಂದ್ರೆ ನಾವು ಆಮೇಲೆ ಗ್ಲಾಸಿಗೆ ಹಾಕಿ ಮಿಕ್ಸ್ ಮಾಡುವಾಗ ಬೆಲ್ಲನ ಹಾಕೋಬೋದು. ನೋಡಿರಿ, ಇವಾಗ ಕುದ್ದು ರಾಗಿ ಮಾಲ್ಟ್ ರೆಡಿ ಆಗೈತಿ. ಅಗದಿ ಗಟ್ಟಿಯಾಗೂ ಮಾಡಬಾರ್ದು ಇದನ್ನು. ಜ್ಯೂಸ್ ಕುಡಿತೀವಲ್ಲ ಆ ರೀತಿ ಇರಬೇಕು, ರಾಗಿ ಅಂಬ್ಲಿ ಥರ ಇರಬೇಕಿದು. ಇವಾಗ ನೋಡಿರಿ, ಅದು ಕುದ್ದು ರೆಡಿ ಆಗೈತಿ. ಇವಾಗ ಒಂದು ಗ್ಲಾಸಿಗೆ ನಾನು ಒಂದು 2 ಚಮಚದಷ್ಟು ಬೆಲ್ಲದ ಪೌಡ್ರ್ ಹಾಕ್ಕೊಳಕತ್ತೀನಿ. ಬೆಲ್ಲದ ಪುಡಿ ಹಾಕೋದ್ರಿಂದ ಅದು ಬೇಗ ಮಿಕ್ಸ್ ಆಗ್ತತಿ. ಇಲ್ಲಂತಂದರೆ ಬೆಲ್ಲ ಇತ್ತಂದ್ರೆ ನೀವು ಅದನ್ನು ಸಣ್ಣಗೆ ಜಜ್ಜಿ ಅಥವಾ ತುರಿದು ಪುಡಿ ಮಾಡಿ ಹಾಕೋಬೋದು. ಅದರೊಳಗೆ ಹಾಕಿ ಕುದಿಸಿವಿ ಅಂತಂದ್ರೆ ಅದು ಅಷ್ಟೊಂದು ಟೇಸ್ಟ್ ಬರೋಂಗಿಲ್ಲ. ಹಾಗಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ರಿ, ಆವಾಗ ಟೇಸ್ಟ ಚಲೋ ಬರ್ತೈತಿ. ಬೆಲ್ಲದ ಪುಡಿ ಹಾಕ್ಕೊಂಡು ಇದಕ್ಕೆ ನಾನು ಸ್ವಲ್ಪ ಹಾಲು ಹಾಕ್ಕೊಳಕತ್ತೇನೆ ನೋಡಿರಿ. ಒಂದು ಸ್ವಲ್ಪ ಹಾಲು ಹಾಕ್ಕೊಂಡು ಇವಾಗೇನು ನಾವು ರಾಗಿ ಮಾಲ್ಟ್ ಮಾಡಿಟ್ಕೊಂಡಿವಲ್ಲ ಅದನ್ನು ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಿರ ರಾಗಿ ಮಾಲ್ಟ್ ರೆಡಿ ಆಯ್ತು ನೋಡಿರಿ. ಇದು ತಣ್ಣಗಾದ್ಮೇಲೆ ಕುಡಿಯೋಕ್ಕಿಂತ ಬಿಸಿ ಬಿಸಿ ಇದ್ದಾಗಲೇ ಕುಡಿದ್ರೆ ಅಗದಿ ಟೇಸ್ಟ್ ಭಾರಿ ಚಲೋ ಇರ್ತೈತಿ. ಹಾಗಾಗಿ ಬಿಸಿ ಇದ್ದಾಗಲೇ ಇದನ್ನು ಕುಡೀರಿ. ಬೆಲ್ಲ ನಮಗಿಷ್ಟ ಇಲ್ಲ ಅನ್ನೋರು ಉಪ್ಪನ್ನು ಹಾಕಿ ನಾವು ಮಾಡ್ಕೋಬೋದು. ಇಷ್ಟ ನೋಡಿರಿ ರಾಗಿ ಮಾಲ್ಟು ಇಷ್ಟು ಈಸಿಯಾಗಿ ನಾವು ಮನೆಯಲ್ಲೇನ ಮಾಡಿಕೊಂಡು ಕುಡಿಬೋದು. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದ ಹಂಗೆ ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಾರಿ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ಬ್ಲಾಗ್ ಜೊತೆಗೆ. ಅಲ್ಲಿವರೆಗೂ take care, good night, bye.